ಈಗ ಈ ಎತ್ತಿನೊಳೆ ಪೂರ್ಣ ನಮ್ಮ ಅರಸೀಕೆರೆ ಮೇಲೆ ಬರುತ್ತೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು.
ಇವಾಗ ಅಲ್ಲಿ ಎತ್ತಿನೊಳೆನ ಸ್ಟಾರ್ಟ್ನೆ ಮಾಡಿರ್ಲಿಲ್ಲ. ಈ ಸಚಿವ ಮುಖ್ಯ ಉಪಮುಖ್ಯಮಂತ್ರಿಗಳು ಬಂದು ಅಲ್ಲಿ ಒಬ್ಬ ಘಟಾನುಘಟಿ ಇವರು ಜಾಗ ಬಿಡದಲ್ಲೇ ಬಹಳ ತೊಂದರೆ ಮಾಡಿದ್ರು. ಒಂದು ಇನ್ನೂರು ಮೀಟರ್ ಜಾಗನ ಅದನ್ನ ಬಿಡಿಸಿ ಸ್ಟಾರ್ಟ್ ಮಾಡಿದ್ದಾರೆ. ಮೋಟ್ರನ್ನ ಸ್ಟಾರ್ಟ್ ಮಾಡಿ ಕರೆಂಟ್ ವಿದ್ಯುತ್ ಶಕ್ತಿ ಬಂದಿದೆ, ಮೋಟರ್ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಿ ನೀರನ್ನ ಒಡೆದಿದ್ದಾರೆ. ನೀರನ್ನು ಎತ್ತಬಹುದು ಅಂತಕ್ಕಂಥದ್ದನ್ನು ತೋರಿಸಿದ್ರೆ ಇದು ಬೋಗಸ್ಸು, ಇದೇನು ಪ್ರಯೋಜನ ಇಲ್ಲ ಈ ಸ್ಕೀಮ್ ಅಂತ ಅಂತ ಹೇಳ್ತದನ್ನ ಈಗ ಮಾಡಿದ್ದಾರೆ. ಈಗ ಇಲ್ಲಿ ಉಳಿದಿರ್ತಕ್ಕಂಥದ್ದು ನೀರು ಮುಂದೆ ಈ ಈ ಜುಲೈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ನೀರನ್ನ ಅಲ್ಲಿ ಎತ್ತಬೇಕಾದ್ರೆ ಅಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸ ಅರಣ್ಯ ಇಲಾಖೆಯಿಂದ ಭೂಮಿಯನ್ನ ಬಿಡಿಸ್ಕೊಳ್ತಕ್ಕಂಥ ಕೆಲಸ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಜೂನ್ ತಿಂಗಳಲ್ಲಿ ನೀರನ್ನ ಬಹಳ ದೂರ ಒಂದು ಮೂವ ಐವತ್ತು ಕಿಲೋಮೀಟರ್ ವರೆಗೆ ತರುವಂತ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಮಾನ್ಯ ಸಚಿವರಲ್ಲಿ ನಾನು, ನೀವು ಅವತ್ತೇನ್ ಬಂದು ಅಲ್ಲಿ ಬಹಳವಾದ ಎಫೆಕ್ಟ್ ಅನ್ನು ಹಾಕಿ ಮೋಟರ್ನ ಸ್ಟಾರ್ಟ್ ಮಾಡಿಸಿ ನೀರನ್ನು ಎತ್ತಕ್ಕಂತ ಕೆಲಸ ಮಾಡಿದ್ರಿ, ಅದೇ ರೀತಿ ಅರಣ್ಯ ಇಲಾಖೆಯವರಿಗೆ ನೀವು ಒಂದು ಪರ್ಸನಲ್ ಇದನ್ನ ಸಭೆನ ನಡೆಸಿ ಅರಣ್ಯ ಇಲಾಖೆಯಿಂದ ಒತ್ತುವರಿ ಆಗಿರೋ ಏನ್ ಅವ್ರ ಜಾಗವನ್ನ ಬಿಟ್ಕೊಡ್ದಲ್ಲನೆ ಪರಿಹಾರನೂ ತಗೊಂಡು, ರೈತರು ಪರಿಹಾರನೂ ತಗೊಂಡಿದ್ದಾರೆ. ಆ ಪರಿಹಾರಕ್ಕೆ ಇವತ್ತು ಆ ಜಾಗನೂ ಬಿಟ್ಕೊಡ್ತಾ ಇಲ್ಲ. ಅದು ಅರಣ್ಯದವರು ಇದು ನಮ್ಮದು ಅಂತ ಬಂದಿದ್ದಾರೆ. ಈಗ ಈಗ ನಮ್ಮದು ಅಂತ ಬಂದು ಆ ಜಾಗಕ್ಕೆ ತೊಂದರೆ ಮಾಡಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ಸ್ವಲ್ಪ ಒಂದು ದೊಡ್ಡ ಮೀಟಿಂಗ್ ಮಾಡಿ ಅವರನ್ನೆಲ್ಲ ಒಂದು ಒಳ್ಳೆ ರೀತಿನಲ್ಲಿ ಇದು ಮಾಡಿದ್ರೆ ನಿಜವಾಗ್ಲೂ ಅದೊಂದು ದೊಡ್ಡ ಯೋಜನೆ, ಏನ್ ಕನಸಿನ ಯೋಜನೆ ಆಗಿದೆ, ಅದು ನಿಜವಾಗ್ಲೂ ಒಳ್ಳೇದಾಗುತ್ತೆ. ಅದಕ್ಕೆ ತಾವು ಮನಸ್ಸು ಮಾಡಬೇಕು. ಆ ಅವತ್ ಬಂದು ಏನ್ ಒಂದು ಮೀಟಿಂಗ್ ನಡೆಸಿರಿ, ಅದೇ ರೀತಿ ಮತ್ತೊಂದು ಮೀಟಿಂಗ್ ಅನ್ನು ನಡೆಸಿ ಅರಣ್ಯ ಇಲಾಖೆಯವ್ರ ಜೊತೆನಲ್ಲಿ ಆ ಭೂಮಿಯನ್ನ ಬಿಡಿಸಿಕೊಂಡು ಈ ಮುಂದಿನ ಜೂನ್ ತಿಂಗಳಿಗೆ ನೀರನ್ನ ಎತ್ತಕ್ಕಂತ ಕೆಲಸ ಆಗಬೇಕು ಅಂತ ಹೇಳಿ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊತೇನೆ.
ಸರ್, ಷಡಕ್.